ಎಲ್ರಿಗೂ ನಮಸ್ಕಾರ, ನಾನು ನಿಮ್ ಗಿರೀಶ್. ನಮ್ಮ ಕ್ಯಾಮ್ರಾಮನ್ ಶಿವಪುತ್ರ ಕಬ್ಬರ್ಗಿ ಅವರು ಒಂದು ಹೊಸ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದಾರೆ. ಅದರ ಹೆಸರು Sri Pragathi Talkies ಅಂತ. ಅದರಲ್ಲಿ ಕಿರುತೆರೆ ಮತ್ತು ಹಿರಿತೆರೆಯ ಎಲ್ಲ ಕಲಾವಿದರನ್ನು ನಿಮ್ ಮುಂದೆ ತಂದು ನೀವು ಪರಿಚಯ ಮಾಡಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಇದು ತುಂಬಾ ಒಳ್ಳೆ ಕೆಲಸ, ನಿಮ್ಗೆಲ್ಲ ಇದು ಇಷ್ಟ ಆಗುತ್ತೆ. ದಯವಿಟ್ಟು ಈ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. All the best Shivaputra.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಲಾವಿದ ರಾಜೇಶ್ ಹಾವಳಿ. ನಮ್ಮ ಕ್ಯಾಮ್ರಾಮನ್ ಆದಂತಹ ಶಿವಪುತ್ರ ಕಬ್ಬರ್ಗಿ ಅವರು ಒಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ, Sri Pragathi Talkies ಅಂತ. ಆ ಪ್ರಗತಿ ಟಾಕೀಸ್ಗೆ ಶುಭವಾಗಲಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಕಿರುತೆರೆಯ ಕಲಾವಿದರು ಹಾಗೂ ಹಿರಿತೆರೆಯ ಕಲಾವಿದರು ಎಲ್ಲರನ್ನೂ ಇದ್ರ ಮೂಲಕ ಪರಿಚಯಿಸಿ ಅವರ ಸಂಪೂರ್ಣ ಪರಿಚಯವನ್ನ ಇದ್ರ ಮೂಲಕ ಮಾಡ್ತಾರೆ. ಆ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಆ, ನಮಸ್ಕಾರ.
ಎಲ್ಲಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶ್ವೇತಾ ಕೊಗ್ಲು. ಸೊ ನಮ್ಮ ಶಿವಪುತ್ರ ಅವರು Sri Pragathi Talkies ಅಂತ ಒಂದು ಹೊಸ ಯೂಟ್ಯೂಬ್ ಚಾನೆಲ್ ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ ಆ, ಪ್ರತಿಭಾನ್ವಿತ ಹಿರಿತೆರೆ ಕಲಾವಿದರು ಹಾಗೆ ಕಿರಿತೆರೆ ಕಲಾವಿದರನ್ನ ಇವರು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಇವ್ರ ಚಾನೆಲ್ಗೆ ಆಲ್ the best.
Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಂಗೀತ. ನಮ್ಮ ಕ್ಯಾಮ್ರಾಮನ್ ಶಿವಪುತ್ರ ಅವರು ಹೊಸ ಯೂಟ್ಯೂಬ್ ಚಾನೆಲ್ ನ ಶುರು ಮಾಡಿದ್ದಾರೆ. ಅದರ ಹೆಸರು Sri Pragathi Talkies ಅಂತ. ಇದ್ರಲ್ಲಿ ನಿಮ್ಗೆ ನಮ್ಮ ಕನ್ನಡ ಚಿತ್ರರಂಗದ ಮತ್ತು ಕನ್ನಡ ಸೀರಿಯಲ್ಸ್ ಅಲ್ಲಿ ಕಲಾವಿದ್ರ ಬಗ್ಗೆ ಒಳ್ಳೆ ಮಾಹಿತಿ ಸಿಗುತ್ತೆ. ಸೊ ನೀವು ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಒಳ್ಳೊಳ್ಳೆ ಮಾಹಿತಿಗಳು ಸಿಗತ್ತೆ ನಮ್ ಕಲಾವಿದ್ರ ಬಗ್ಗೆ. ಸೊ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Sri Pragathi Talkies YouTube channel ನಿಮ್ಗೆ ಒಳ್ಳೇದಾಗ್ಲಿ. ನಿಮ್ಮಿಂದ ಒಳ್ಳೊಳ್ಳೆ ಕಲಾವಿದ್ರ ಬಗ್ಗೆ ಒಳ್ಳೊಳ್ಳೆ ಮಾಹಿತಿಗಳು, ಅವ್ರು ಕಷ್ಟ ಪಡೋದ್ ಹೇಗೆ ಮತ್ತು ಅವ್ರು ಹೇಗೆ ಸುಖವಾಗಿದ್ದಾರೆ, ಎರಡೂ ತರಾನು ಒಳ್ಳೆ ಆ, ಒಂದು ಮಾಹಿತಿ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ. Once again all the best.
ನಮಸ್ಕಾರ, ಪ್ರೀತಿಯ ಕಲಾವಿದ ವಿನಯ್ ರಾಮ್ ಪ್ರಸಾದ್. ಆ, Sri Pragathi Talkies ಅನ್ನುವ ಯೂಟ್ಯೂಬ್ ಚಾನೆಲ್ ನ ನಮ್ಮ ಡಿ ಒ ಪಿ ಆದ ಆ, ಶಿವಪುತ್ರ ಅವರು ಶುರು ಮಾಡಿದ್ದಾರೆ. ಈ ಚಾನೆಲ್ ಅಲ್ಲಿ ಕಲಾವಿದರಿಗೆ, ಚಿತ್ರರಂಗಕ್ಕೆ, ಆಮೇಲೆ ಟಿವಿ ಮಾಧ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಇಂಟ್ರೆಸ್ಟಿಂಗ್ ವಿಷಯಗಳಿರುತ್ತೆ. ಸೊ ನೀವು ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಆ, ಅವ್ರಿಗೆ ಪ್ರೋತ್ಸಾಹ ಕೊಡಿ. Thank you.
Hi ಎಲ್ರಿಗೂ ನಮಸ್ಕಾರ, ರೋಹಿತ್ ಮಾತಾಡ್ತಿದ್ರು. ನಮ್ಮ ಶಿವಪುತ್ರ ಡಿ ಒ ಪಿ ಅವರು Sri Pragathi Talkies ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ಸಿನಿಮಾ, ಸೀರಿಯಲ್ ಬೇಕಾಗಿರೋ ಒಂದು ಒಳ್ಳೊಳ್ಳೆ ಕಂಟೆಂಟ್ ಗಳನ್ನ ಶೇರ್ ಮಾಡ್ತಿರ್ತಾರೆ. ಸೊ ಇದು ಎಲ್ರಿಗೂ ಎಂಟರ್ಟೈನ್ ಆಗಿರುತ್ತೆ. ಸೊ ಎಲ್ಲರೂ ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Hi, ನಮಸ್ಕಾರ. ಶ್ರೀ ಮಾತಾಡ್ತಿರೋದು.
ನಮ್ಮ ಕ್ಯಾಮ್ರಾಮ್ಯಾನ್ ಸಾರು ಶ್ರೀ ಪ್ರಗತಿ ಟಾಕೀಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದಾರೆ. ಆ ಚಾನಲ್ ಅಲ್ಲಿ ಹಿರಿಯ ಕಲಾವಿದರು, ಕಿರಿಯ ಕಲಾವಿದರು ಎಲ್ಲಾರನ್ನೂ ಪರಿಚಯ ಮಾಡಿಸ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಶ್ರೀವಾಣಿ ಮಾತಾಡ್ತಾ ಇರೋದು. ನಮ್ cameraman sir Shri Pragathi talkies ಅನ್ನೋ ಯೂಟ್ಯೂಬ್ ಚಾನೆಲ್ ನ ಶುರು ಮಾಡಿದ್ದಾರೆ. ಈ ಚಾನೆಲ್ ಅಲ್ಲಿ ಹಿರಿತೆರೆ ಕಲಾವಿದರು, ಕಿರಿತೆರೆ ಕಲಾವಿದರು ಹಾಗೂ ನಾಟಕ ರಂಗದಿಂದ ಬಂದಿರೋ ಅಂತವ್ರನ್ನೆಲ್ಲರನ್ನೂ ಪರಿಚಯ ಮಾಡಿಸ್ತಾ ಇದ್ದಾರೆ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ.